ತೊಗೊಂಡಿ ನೋಡ್ರಿ ಇಲ್ಲಿ. ನಂಗೆ ನೀರಡಿಕೆ ಅಂದ್ರೆ ನೀರಡಿಕೆ ಆಗ್ಯದ್ರಿ ಫ್ರೆಂಡ್. ಕಟ್ ಮಾಡತ್ತಾರ ನೋಡ್ರಿ ಈಗ. ನೋಡ್ರಿ ಈಗ ಮಸ್ತ್ ಅನ್ನತ್ತ ಈಗ ಪಾಸ್ತಾ ರೆಡಿ ಐತಿ ನೋಡ್ರಿ ಫ್ರೆಂಡ್ಸ್. ಈಗ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಬ್ಲಾಗ್ನಾಗ ಏನಂತ ಏನು ಏನು ಸುದ್ದಿ ಅಂತ ನೋಡಮ್ಮಿ. ಮಸ್ತ್ ಅನ್ನತ್ತ ನೋಡ್ರಿ. ನಾ ಇಲ್ಲಿಗ ಲೆಮನ್ ರೈಸ್ ಮಾಡೀನಿ, ಬಟ್ ನನ್ನ ಫೋನ್ನಾಗ ಸ್ವಿಚ್ ಆಫ್ ಆಗ್ಯದ. ಸಂತೋಷ್ ಅವ್ರ ಫೋನ್ ಇದು ಮಾಡತ್ತೀನಿ, ವಿಡಿಯೋ ಮಾಡತ್ತೀನಿ, ಬಟ್ ಅದು ಚಂದ ಬರಲಾಗ್ಯದ, ಬಟ್ ಪರವಾಗಿಲ್ಲ. ತೋ ಹೊರಗಿನ ವಾತಾವರಣ ಈಗ ಪ್ರೆಸೆಂಟ್ ಹಿಂಗದ ನೋಡ್ರಿ. ಈಗ ಡೆಲ್ಲಿದಾಗ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಚಳಿ ಅದ ನೋಡ್ರಿ ಫ್ರೆಂಡ್ಸ್. ಹೊರಗಿನ ವಾತಾವರಣ ಈಗ ಹಿಂಗದ. ತೋ ಬರ್ರಿ ಈಗ ಬಡ ಬಡ ಇವ್ರಿಗೆ ಈಗ ಟಿಫಿನ್ ಮಾಡಾಮ್ರಿ ಈಗ. ನೋಡ್ರಿ ಈಗ ಚಿಕ್ಕುಗ ಮತ್ತು ಅವ್ರ ಪಪ್ಪಾಗ ಚಾ ಬ್ರೆಡ್ ಹಾಕ್ಕೊಟ್ಟೇನಿ. ಈಗ ಬಡ ಬಡ ಒಯ್ದವ್ರಿಗೆ ಚಾ ಬ್ರೆಡ್ ಕೊಡ್ತೀನಿ ರೀ ಈಗ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಈಗ ಅವರಿಬ್ಬರಿಗೆ ಚಾ ಬ್ರೆಡ್ ಹಾಕ್ಕೊಟ್ಟಿನಿ, ಮತ್ತಂದ್ರೆ ಒಂದಿಷ್ಟು ಲೆಮನ್ ರೈಸ್ ಮಾಡೀನಿ. ಸೊ ಇದೇ ಇವ್ರದವ್ರಿಗೆ ಈಗ ನಾಷ್ಟ ಊಟ ಎಲ್ಲ ನೋಡ್ರಿ ಫ್ರೆಂಡ್ಸ್. ಈಗ ನೀರು ಬಂದಾವ, ಈಗ ನೀರು ತುಂಬ್ಲತ್ತೀನಿ. ಅದೆಲ್ಲ ಸ್ವಲ್ಪ ಆರಾಮ್ ಅನ್ಸ್ಲತ್ತದ್ರಿ. ಹಂಗಂತೀವ್ರು ಆಫೀಸ್ಗೆ ಹೋಗ್ಲಕತ್ತಾರ. ತೊ ಬರ್ರಿ ಕಂಟಿನ್ಯೂ ಮಾಡಮ್ರಿ ಬ್ಲಾಗಿಗೆ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಪಪ್ಪ ಇದು ಮಾಡೋದು ಸ್ಟಾರ್ಟ್ ಮಾಡ್ರಿ ನೋಡ್ರಿ.
ಫೈನಲ್ ಆಗಿ ಓದ್ಬಿಟ್ಟು ನೋಡಿ ಫ್ರೆಂಡ್ಸ್. ರಾತ್ರಿ ಅದಕ್ಕೆ ಹಾಗೆ ಬಿಟ್ಟಿದ್ವಿ. ಇದಕ್ಕೆ ಒಂದು ಅಲ್ಲಿ ಇದು ಮಾಡಬೇಕು, ಟೇಪ್ ಹಚ್ಚಬೇಕು, ಇಲ್ಲಂತಂದ್ರೆ ಒಂದೊಂದು ಏನಾರ ಮಾಡಬೇಕು.
ಸ್ಟೆಪ್ಲರ್ ಅದೇನು ನೋಡಿ.
ಸ್ಟೆಪ್ಲರ್ ಇತ್ತು, ಎಲ್ಲಿ ಇಟ್ರೆ? ಇದು ಈಗ ಹಚ್ಚಿದ್ವಿ ಫಸ್ಟ್, ಇದು ಹಚ್ಚಿದ್ದು.
ಸ್ಟೆಪ್ಲರ್ ಇಲ್ಲ.
ಅದನ್ನ ಹಿಡ್ಕೊಂಡು ಕುಂದ್ರ ಹೊಂಟ್ರಿಗೆ ಆಫೀಸ್ಗೆ. ಇದನ್ನು ನೋಡಿ ಫೈನಲಿ ಕಂಪ್ಲೀಟ್ ಆಯ್ತು. ಹೆಂಗೆ ಅನಿಸ್ಲತ್ತದ ಅಂತ ಕೇಸಿ ನನಗೆ ನೀವು
ಬಾಯ್ ಬಾಯ್ ಬಾಯ್. ನಂಗೆ ಸ್ವಲ್ಪ ಲೇಟ್ ಆದತನ ಹೋಲಿ.
ಹ್ಞೂ, ಸರಿ ಸರಿ, ಓಕೆ ಬಾಯ್. ಟಿಫಿನ್ ತೊಗೊಂಡು?
ಹಾಂ, ತೊಗೊಂಡು ಈಗ ಸರಿ ಇದು ಮಾಡಿದಾರೆ.
ಹಾಂ, ಸರಿ.
ಇವಲ್ಲ ಪಪ್ಪ.
ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ಕಾಣಿಸ್ಲತ್ತದ್ರಿ ಇಲ್ಲಿ ಲುಕ್, ಹೌದಿಲ್ರಿ? ನೋಡಿ ಫ್ರೆಂಡ್ಸ್, ಈಗ ಪರ್ಫೆಕ್ಟಾಗಿ ಈಗ ಮಸ್ತನತ್ತ ರೆಡಿ ಐತೆ. ಹೆಂಗೆ ಅನಿಸ್ಲತ್ತ ಚಿಕ್ಕು ನಿನಗೀಗ?
ಚಂದ ಅನ್ಸ್ಲತ್ತದ.
ಹ್ಯಾಪಿ? ಹ್ಞೂ, ಚಲೋ. ಮನಿ ನೋಡ್ರಿ ಫ್ರೆಂಡ್ಸ್, ಪೂರಾ ಹ್ಯಾಂಗ ಆಗ್ಯದ್ರಿ ಈಗ. ಅವ ಚಿಕ್ಕು ಕರ್ಲಿಕತ್ತಾರ ನೋಡ್ರಿ, ಓಡಂಬರ್ರಿ ಈಗ. ಆ ಮಮ್ಮ, ಇಲ್ಲಿ ನೋಡ್ರಿ, ಏನ ಭಾಂಡೆಗಳು ಅವ ರೀ ಇಲ್ಲಿ. ಇಲ್ಲಿ ನೋಡ್ರಿ, ಅರ್ಧಂಬರ್ಧ ತಿಂದು ಮಾಡ್ಕೆಸಿಂದ ಇಟ್ಟಾರ. ಹ್ಞೂ ಹ್ಞೂ, ಚಲೋ ಆಯ್ತು, ಬಂದತ್ತಂದ್ರೆ ಚಲೋ ಆಯ್ತು. ನೋಡ್ರಿ, ಬಿಸ್ ಬಡ ಬಡ ಈಗ ಭಾಂಡ ತೊಳಿಬೇಕ್ರಿ ನಾ. ಇತ್ತಿನ ವ್ಯಾನ್ ಬಂತಂತೀಗ. ಚಿಕ್ಕು, ಆರಾಮ್ಸೆ ಹಿಡ್ಕೊ, ಚಂದ ಹಿಡ್ಕೊ. ನಾಯಿ ಕಚ್ಚಂಗದ, ಆರಾಮ್ಸೆ ಆರಾಮ್ಸೆ.
ಚಂದ ಈಗ ಟಿಫಿನ್ ಟಿಫಿನ್ ನೋಡ್ರಿ. ಈಗ ನಾ ಬಾಂಡೆ ತೊಳ್ಕೊಳತ್ತೀನಿ. ಈಗ ಮಿಕ್ಕುಗುನು ಎಬ್ಸಿನಿ. ಈಗ ಹಂಗೆ ಬಡ ಬಡ ಒಂದೊಂದು ತಿಕ್ಕದು ತೊಳೆದು ಮಾಡ್ಲತ್ತೀನಿ. ಮತ್ತು ನೀರು ಹೋಗ್ತದಲ್ರಿ ಹಂಗಂತ. ಏನು ರೀ, ಬಾಂಡೆ ತೊಳ್ಕೊಂಡಲ್ರಿ, ಕಟ್ಟಿ ಎಲ್ಲ ಸಾಫ್ ಮಾಡ್ಕೊಂಡು ಸೇರ ನಾನು ಮನೆಗೆ ಇದ್ದು ಕೆಲಸ ಮಾಡ್ಕೋತೀನಿ ನೋಡ್ರಿ ಜಲ್ದಿ ಜಲ್ದಿ.
ಸೊ ನೋಡ್ರಿ ಗೈಸ್, ಈಗ ನಾವು ಎಲ್ಲ ಕೆಲಸ ಮಾಡಕ್ಕೆ ಚಾ ಎಲ್ಲ ಕುಡ್ದಕ್ಕೆ ಮಮ್ಮಿ ಮುಕ್ಕೊಂದಳ. ಯಾಕಂದ್ರೆ ಮಮ್ಮಿಗೆ ಜ್ವರ ಬಂದವ. ಫಿರ್ ಭೀ ಮಮ್ಮಿ ಎಲ್ಲ ಕೆಲಸ ಮಾಡ್ಲ. ನಾನು ಅಂದ್ರೆ ಇಲ್ಲಿ ಓದ್ಲತ್ತೀನಿ. ನಮ್ಮ ಮಮ್ಮಿ ಅಂದ್ರೆ ಭಾಳ ಅಂದ್ರೆ ಭಾಳ ಜ್ವರ ಬಂದವ. ಮುಕ್ಕೊಂದಳ ಮಮ್ಮಿ.
ನಾನು ನೋಡ್ರಿ ಮಕ್ಕೊಂಬಿಟ್ಟಿದ್ದ ಗೋಲಿದು ತೊಗೊಂಡು ಎಟ್ಟು ಕಾಲು ನೋಡ್ರಿ ಹಿಡಿದು ಬಿಟ್ಟಿವು ನೋಡ್ರಿ. ನನಗೆ ಅಟ್ಟ ತ್ರಾಸ ಆಗ್ಲತ್ತಿತ್ತು ನೋಡ್ರಿ. ವಾಷಿಂಗ್ ಮಷಿನ್ದಾಗ ಏನು ಬಟ್ಟೆ ನೀನು ಹಾಕಿದ್ವಲ್ರಿ, ಒಣಗಿಸ್ಬೇಕ್ರಿ. ಬಡ ಬಡ ಈಗ ಒಣಗಿಸ್ತೀನಿ. ಮತ್ತಂದ್ರೆ ಇಲ್ಲಿ ನೋಡ್ರಿ, ಈಗ ಮೈ ತೊಗೋಕಿಲ್ಲಿ ನೀರು ಇಟ್ಟಿನಿ. ಇವ್ರು ಬಟ್ಟೆ ಒಣಗಿಸಿ ಬಡ ಬಡ ಮನೆ ಒರೆಸ್ಕೇಸಿಂದ್ರ ಸ್ನಾನ ಮಾಡಿ ದೇವ್ರ ಪೂಜೆ ಅದು ಮಾಡ್ತೀನಿ ನೋಡ್ರಿ. ನಾನು ಕರೆ ಹೇಳ್ತೀನಿ ರೀ, ನನಗೆ ನಿದ್ರಾನೇ ಬಂದಿ ನೋಡ್ರಿ ಫ್ರೆಂಡ್ಸ್. ನೀನು ಒಂಜ ಚಂದ ಇದ್ದೀನಿ ಚಂದಿನ ಅಂತ ಎಷ್ಟು ಖುಷಿ ಖುಷಿಲೇ ಓಡಾಡಕತ್ತಿದ. ಬಟ್ ನನ್ನ ಹಣೆ ಬರ್ದಾಗ ಏನು ಬರ್ತದೆ ಏನೋ ನೋಡಿ, ಇದಕ್ಕಿಂತ ಚಂದ ಸ್ವಲ್ಪ ಸಾವು ಬರ್ಬೇಕು ಅನ್ಸ್ತದ ನೋಡಿ. ಅಷ್ಟು ತ್ರಾಸ ಆಗ್ಲತ್ತದ ನೋಡ್ರಿ. ನಾ ಯಾರಿಗೆ ಏನು ಮಾಡಿರ್ಬೇಕು ಹೇಳಿ ನೋಡಮ್ರಿ. ಕಿಚನ್ ಎಷ್ಟು ಚಂದ ಮುಂಜಾನೆ ನಾ ಎಲ್ಲ ಸಾಫ್ ಮಾಡಿದ್ದು ನೋಡ್ರಿ. ಅವಾಗೆಲ್ಲ ತೊಳೆದಿಟ್ಟ ಎಲ್ಲ ಮಾಡಿಟ್ಟಿದ್ದೆ ಚಂದ ನೀಟಾಗಿ. ಈಗ ಇಷ್ಟು ಚಂದ ಕ್ಲೀನ್ ಹಾಕಿ ಇಟ್ಬಿಟ್ಟಿದ್ದು ನೋಡ್ರಿ. ನಾ ಪಾರ್ಗೋ ಸಲುವಾಗಿ ಅದು ಮಾಡ್ಬೇಕು, ಇದು ಮಾಡ್ಬೇಕು, ಲಡ್ಡು ಮಾಡ್ಬೇಕಂತ ಟಾಸಿಗೆ ಇಟ್ಕೊಂಡು ಕೂತಿದ್ದೆ. ನೋಡಮ್ರಿ ಏನೇನು ಆಗ್ತದೆ. ಫಸ್ಟು ಬಟ್ಟೆ ಹಾಕಿ ಮನೆ ಒರೆಸಿ ಸ್ನಾನ ಮಾಡ್ತೀನಿ ರೀ ಫಸ್ಟ್. ನೋಡಿರಿ ಫ್ರೆಂಡ್ಸ್, ಈಗ ನಾ ಚಂದನತ್ತ ಈಗ ಸ್ನಾನ ಮುಗಿಸ್ಕೊಂಡು ಮಾಡ್ಕೊಂಡೆಲ್ಲ ದೇವ್ರ ಪೂಜೆ ಅದು ಎಲ್ಲ ಮಾಡಿ ನೋಡ್ರಿ. ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಐಶ್ವರ್ಯ ಕೊಟ್ಟು ಕಾಪಾಡ್ಲತ್ ನಾನು ಬಡ್ಕೋತೀನಿ. ನೀವೇ ಬಡ್ಕೋರಿ, ನನಗೂ ಜಲ್ದಿ ಆರಾಮ ಆಗಲಿ ಅಂತ ಎಲ್ಲರೂ ಆಶೀರ್ವಾದ ಮಾಡಿರಿ. ನೀವೆಲ್ಲರೂ ಹೇಳತ್ತೀರಕ್ಕ ಊರಿಗರೆ ಬಾ, ಮೈಂಡ್ ಚೇಂಜ್ ಆಗ್ತದ, ಗಾಳಿ ಚೇಂಜ್ ಆಗ್ತದ ಅಂತ. ಹೌದ್ರಿ, ಊರಿಗೆ ಬರ್ಬೇಕಂತದ ರೀ. ಸ್ವಲ್ಪ ಈಗ ಫೈನಾನ್ಷಿಯಲ್ ಪ್ರಾಬ್ಲಮ್ ನಡೆದ್ರಿ, ಅದು ಜರ ಸಾರ್ಟ್ ಔಟ್ ಆಗಲಿ. ಮತ್ತು ಈಗ ಸಂತೋಷ ಅವ್ರದ್ದು ಈಗ ಸ್ಯಾಲ್ರಿ ಬಂತಲ್ರಿ, ತೋ ಬರ್ಬೇಕಂತದ ರೀ ಪ್ಲ್ಯಾನ. ತೋ ನೋಡಮ್, ಚಿಕ್ಕು ಇಲ್ಲೇ ಇರ್ತೀನಿ ಅಂತಲ್ಲಕತ್ತಾನ್ರಿ. ನೋಡಮ್, ಚಿಕ್ಕು ಇಲ್ಲೇ ಇರ್ಬೇಕಂತಲತ್ತ, ಯಾಕಂದ್ರೆ ಪೇಪರ್ ಅದು ಹೊಂಟವಲ್ರಿ ಹಂಗಂತ. ಇಲ್ಲ, ಇವ ಬರ್ತಾನ್ರಿ, ಇವ ಇಲ್ಲೇ ಇರ್ತೀನಿ ಅಂತಲತ್ತ. ನೋಡಮ್ರಿ, ಇನ್ನ ಏನು ಡಿಸೈಡ್ ಆಗಿಲ್ಲ. ಸೊ ನೋಡ್ಬೇಕ್ರಿ ಇನ್ನ ಏನೇನಾತ ಏನು ಏನು ಸುದ್ದಿ ಅಂತ ಕೇಸಿಂದ್ರ. ಮನೆ ಅಂತೂ ಎಲ್ಲ ಸ್ವಚ್ಛ ಮಾಡ್ಕೊಂಡ್ಬಿಟ್ಟೇನಿ ರೀ, ಕ್ಲೀನ್ ಮಾಡ್ಕೊಂಡ್ಬಿಟ್ಟೇನಿ. ಚಿಕ್ಕು ಬಂದನ, ಉಳ್ಳಾಗಡ್ಡಿ ಟಮಾಟೆ ಹೋಳಿ ಕೊಡ್ಲತ್ತ ನನಗೆ. ನಾನು ಸ್ನಾನ ಅದು ಮುಗಿಸ್ಕೊಂಡ್ರೆ ಅವನು ಬಂದನು, ನಮ್ಮ ಮಮ್ಮಿ ತಾನ ಹೋಳಿ ಕೊಡ್ತೀನಿ ಅಂತಲತ್ತನ. ಯಾಕಂದ್ರೆ ಪಾಸ್ತಾ ಮಾಡ್ಬೇಕಂತೆಲ್ಲ ಕತ್ತೀನಿ ರೀ. ಏನು ಮಾಡಿರಿ, ಆಪ್ಷನ್ ಇಲ್ಲ. ದಿನ ಪಾಪ ಅವು ಉಂಡು ಉಂಡು ಅದು ಇದು ಉಂಡು ಬೇಸರ ಬಂದದಂತ ನೋಡುವಾಗ ಬಟ್ಟೆ ಮತ್ತಿನ ವಾಪಸ್ಸೇ ಇಷ್ಟ ಆಗ್ಬಿಟ್ಟವು ನೋಡ್ರಿ ಫ್ರೆಂಡ್ಸ್. ಕಿಚನ್ ಅಂತೂ ನಾವಾಗೆ ತೋರಿಸಿದೆಲ್ಲ ಚಂದ ನೀಟಾಗಿ ಸಾಫ್ ಮಾಡ್ಕೊಂಡ್ಬಿಟ್ಟಿದೆ.
ಪಾಸ್ತಾನು ಇಲ್ಲಿ ಕುದಿಸ್ಕೊಂಡು ಇಟ್ಕೊಂಡ್ಬಿಟ್ಟೀನಿ ನೋಡ್ರಿ ನಾ. ಮತ್ತಂದ್ರೆ ನೋಡ್ರಿ, ಇಲ್ಲಿ ಉಳ್ಳಾಗಡ್ಡಿನೂ ತೊಗೊಂಡು ಇಟ್ಕೊಂಡಿನಿ ನಾನು. ನೋಡ್ರಿ, ಸ್ನಾನಕ್ಕೆ ಹೋಗೋ ಟೈಮ್ನಾಗೆ ಪಾಸ್ತಾ ಕುದಿಸ್ಕೆಸಿಂದ ಇಟ್ಬಿಟ್ಟಿದ. ಮತ್ತಂದ್ರೆ ನೋಡ್ರಿ, ಇಲ್ಲಿ ರಾಜ್ಮಾ ಇಟ್ಟೀನಿ ರೀ ನೆನಿಲಿಕ್ಕ. ಮತ್ತಂದ್ರೆ ಇಲ್ಲಿ 4 ಕಿಲೋ ನೋಡ್ರಿ ಇಲ್ಲಿ ಉಳ್ಳಾಗಡ್ಡಿ ತೊಗೊಂಡು ಬಂದದ. ಈಗ ಮಿಕ್ಕು ಕೈಲಿ ತರ್ಸೀನಿ ನೋಡ್ರಿ ನಾನು 4 ಕೆಜಿ ಉಳ್ಳಾಗಡ್ಡಿ. ಇಲ್ಲಿ 30 ರೂಪಾಯಿ ಕೆಜಿ ಅದ ನೋಡ್ರಿ. ಇಲ್ಲಿ ಗಾಡಿ ತೊಗೊಂಬರ್ತಾರೆ ಅವ್ರು 30 ರೂಪಾಯಿ ಕೊಡ್ತಾರೆ. ಹೊರಗೆ ನೋಡಿದ್ರೆ 35, 40 ಕೊಡ್ಲಕತ್ತಾರೆ ರೀ. ನೋಡಿರಿ ಫ್ರೆಂಡ್ಸ್, ಈಗ ನಾ ಮಸ್ತನತೆ ಈಗ ಬಿಸಿ ಬಿಸಿ ಪಾಸ್ತಾ ಮಾಡ್ಬೇಕಲ್ಲತ್ತೀನಿ. ಅದಕ್ಕೋಸ್ಕರ ಏನು ಮಾಡೀನಿ ಅಂದ್ರೆ ಇಲ್ಲಿ ಪಾಸ್ತಾ ತೊಗೊಂಡು ನೋಡ್ರಿ. ಮತ್ತಂದ್ರೆ ಇಲ್ಲಿ tomato sauce, soya sauce, chilli sauce ತೊಗೊಂಡಿನಿ. ಮತ್ತು ಉಳ್ಳಾಗಡ್ಡಿ, ಟೊಮೆಟೊ ತೊಗೊಂಡಿನಿ. ಮತ್ತಂದ್ರೆ ಉಪ್ಪು, ಅರಿಶಿಣ ಮತ್ತು ಸ್ವಲ್ಪ ಮಸಾಲೆ ಖಾರ ತೊಗೊಂಡಿನಿ ಸ್ವಲ್ಪ ಟೇಸ್ಟಿಗೋಸ್ಕರ ಅಂತ ಕೇಸಿನ. ಈಗ ಜರದೀಗ ಪಾಣೆ ಮಾಡ್ಕೋತೀನಿ ರೀ.
ಈಗ ನಮ್ಮ ಮಮ್ಮಿಗೆ ಉಳ್ಳಾಗಡ್ಡಿಗೆ ತಳಗ ಹಾಕ್ತಾಳ ಮತ್ತು ಪಾಸ್ತಾ ಮಾಡ್ಲತ್ತಾಳ.
ಈಗ ಉಳ್ಳಾಗಡ್ಡಿ ಹಾಕೀನಿ ಇದ್ರಾಗ ನಾ ಬೊಗಣ್ಯಾಗ. ಇದೊಂದು ಸ್ವಲ್ಪ ಫ್ರೈ ಅಲ್ರಿ, ಆಮೇಲೆ ಟಮಾಟೆ ಹಾಕೇಸಿಂದ ಎಲ್ಲ ಸಾಸಸ್ ಹಾಕಂಬ್ರಿ ಇದ್ರಾಗ. ಏನು ಬರ್ತದ ಅದು ಮಾಡ್ಕೊಡ್ಬೇಕಲ್ರಿ ಮಕ್ಕಳಿಗೂ, ಹೌದಿಲ್ಲ? ನಾವು ಉಣ್ಲಿ ಬಿಡ್ಲಿ, ಅವ್ರಿಗಾರ ಮಾಡ್ಬೇಕಲ್ಲ. ಸೊ ಸಂತೋಷ್ ಅವ್ರಿಗೆ ಆಫೀಸ್ ಹೋಗ್ಯಾರ ಪಾಪ. ಅವನು ಮನ್ಸು ಹತ್ತಲಾಗ್ಯದ. ಅವನು ಶಂಬರ್ ಫೋನ್ ಹಚ್ಚಲಾಗತ್ತಾನ, ಏನು ಮಾಡತ್ತೀರಿ, ಏನು ಮಾಡತ್ತೀರಿ ಅಂತಲತ್ತಾನ. ನೋಡ್ರಿ ಫ್ರೆಂಡ್ಸ್, ನಂಗೆ ಎದ್ದಾಗ ಯಾವಾಗ ಹೇಳ್ತೀನಿ ರೀ, ಅವಾಗ ನಾ ಎದ್ದು ಕೆಲಸ ಮಾಡ್ಕೊ ಟ್ರೈ ಮಾಡ್ಲಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಕೈಕಾಲು ಅವ ನೋಡ್ರಿ, ಹಿಂಗೆ ನಡಗಕತ್ತಾವ್ರಿ ನನಗೆ, ಹಿಂಗೆ ನಡಗಕತ್ತಾವ ನೋಡ್ರಿ. ನಾನು ಹಂಗೆ ಹಂಗೆ ಮಾಡಿಟ್ಟು ಬಿಡ್ತಾರೆ ನನಗೆ. ನೋಡ ಏನಾಗ್ತದೆ, ಏನು ಸುದ್ದಿ ಹೌದು. ಮನ್ಯಾಗ ಈಗ ತರಕಾರಿನೂ ಕನಸಾಗ್ಯಾವ್ರಿ.
ಅಲ್ಲಿ ಕಚ್ಚಿ ಆದ. ಈಗ ನೋಡಿ guys, ಈಗ ನಮ್ಮ ಮಮ್ಮಿ ಈಗ ಎಲ್ಲ ಸಾಸ್ ಹಾಕತ್ತಾಳ. First green chilli sauce.
ಎಲ್ಲ ಜರ ಜರನೇ ಹಾಕ್ಲತ್ತೀನಿ, ಜಾಸ್ತಿ ಏನು.
ಮತ್ತು ರೆಡ್ ಚಿಲ್ಲಿ ಸಾಸ್.
ಇಲ್ಲಿ ಟೊಮೆಟೊ ಕೆಚಪ್ ಅದ ಇದು.
ಟೊಮೆಟೊ ಕೆಚಪ್ ಮತ್ತು ಸೋಯಾ ಸಾಸ್.
ಸ್ವಲ್ಪ ಸ್ವಲ್ಪ ಹಾಕ್ಲತ್ತೀನಿ.
ಇದು ಚೌಮಿನಾಗ ಆತದಲ್ಲ ಮಮ್ಮಿ?
ಮತ್ತಂದ್ರೆ ಎಲ್ಲ ಉಪ್ಪು, ಅರಿಶಿಣ, ಮಸಾಲೆ.
ಚಿಕ್ಕಿ.
ನೋಡ್ರಿ ಫ್ರೆಂಡ್ಸ್, ಈಗ ಚಂದನತ್ತ ಈಗ ಫ್ರೈ ಆಲತ್ತದ ನೋಡ್ರಿ. ಎಲ್ಲ ಸಾಸ್ ಗೀಸ್ ಎಲ್ಲ ಹಾಕಿ ನೋಡ್ರಿ ಅದ್ರಾಗ ನಾ ಮಸ್ತನತ್ತ. ಇದ್ರಾಗ ನಾ ಸೋಯಾ ಸಾಸ್ ಹಾಕೀನಿ, ಟೊಮೊಟೊ ಸಾಸ್, ಚಿಲ್ಲಿ ಸಾಸು, ಸ್ವಲ್ಪ ಉಪ್ಪು, ಅರಿಶಿಣ ಮತ್ತು ಸ್ವಲ್ಪ ಮಸಾಲೆ ಖಾರ ಹಾಕಿ ನೋಡ್ರಿ. ಚಂದನತ್ತ ಉಳ್ಳಾಗಡ್ಡಿ, ಟೊಮೆಟೊ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡಿನಿ. ಈಗ ಏನು ಮಾಡ್ತೀನಿ ಅಂದ್ರೆ ಅದ್ರಾಗ ಪಾಸ್ತಾ ಹಾಕೊಂಡ್ಬಿಡ್ತೀನಿ ರೀ ಇದ್ರಾಗ.
ನೋಡಿ guys, ಈಗ ಪಾಸ್ತಾ ರೆಡಿ ಆಯಿತು.
ಮಸ್ತ್ ಅನ್ನತ್ತ ನೋಡಿ ಫ್ರೆಂಡ್ಸ್, ಈಗ ಟೇಸ್ಟಿ ಟೇಸ್ಟಿ ಆದಂಥ ಪಾಸ್ತಾ ಈಗ ರೆಡಿ ಆಗ್ಯದ. ಈಗ ಅವ್ರಿಗೂ ಹಾಕ್ಕೊಡ್ತೀನಿ ರೀ. ನಾನು ಒಂದು ಸ್ವಲ್ಪ ಸ್ವಲ್ಪ ತಿಂತೀನಿ ರೀ ಫ್ರೆಂಡ್ಸ್, ಜಾಸ್ತಿ ಏನು ತಿನ್ನಲ್ಲ. ಈಗ ಏನು ಮಾಡಿ, ಬೇರೆದಿದ್ರೆ ಏನೂ ಇಲ್ಲ, ಈಗ ಇದೇ ತಿನ್ಬೇಕು. ಈಗ ನಾನು ಇದೇ ತಿನ್ಬೇಕು, ಅವರು ಅದೇ ತಿನ್ನಬೇಕು. ಇಲ್ಲಂತಂದ್ರೆ ಸ್ವಲ್ಪ ಬ್ಯಾಳಿ ಅದ ರೀ, ಅದೇ ಕುಡಿತೀನಿ ರೀ. ಇಲ್ಲ ಅಂತಂದ್ರೆ ನೋಡ.
ಆಯಿತು.
ಆಯ್ತು ನೋಡಿ.
Sleepy sleepy.
ನೋಡ್ರಿ, ಈಗ ಮಿಕ್ಕು ಚಿಕ್ಕು ಇಬ್ರು ಪಾಸ್ತಾ ತಿಲ್ಲತ್ತ. ನಾನು ನನ್ನ ಸಲುವಾಗಿ ಸ್ವಲ್ಪ ಹಾಕೊಂಡೇನಿ, ಮತ್ತು ಅದು ಬ್ಯಾಳಿನೇ ತೊಗೊಂಡೀನಿ ಕುಡಿಯಲ್ಲ ಈ ಸಲುವಾಗಿ ನಾನು. ಯಾಕೋ ವಲ್ಲ ಅನ್ನಿಸ್ಲತ್ತದ ನನಗೆ. ಹೆಂಗಾಗ್ಯದ ಮಮ್ಮ?
ಮಸ್ತ್.
ಹ್ಞೂ, ಹೆಂಗಾಗ್ಯದ ಚಿಕ್ಕು ಮಿಕ್ಕು? ಚಂದಾಗ್ಯದ? ಸರಿ ಸರಿ, ಮಾಡಿ.
ಮನ್ಯಾಗೆ ಮಾಡಿರ್ತ.
ಹಾಂ.
ಮನ್ಯಾಗ ಮಾಡಿರಲ್ಲ.
ಹ್ಞೂ, ಮನ್ಯಾಗ ಮಾಡಿದ್ ಮತ್ತು ಟೇಸ್ಟ್ ಬೇರೆನೇ ಇರ್ತದೆ, ಎಕ್ದಮ್ ದೇಸಿ ಸ್ಟೈಲ್ನಾಗ ಮಾಡಿ.
ಈಗ ನಮ್ಮ ಅಮ್ಮನ ಕೈಯಾಗಿಂದ ತಿನ್ನೋದು ಪಾಸ್ತಾ.
ಹ್ಞೂ, ಈಗ ಅವನಿಗೆ ಎಲ್ಲಿ ನನ್ನ ಕೈದು ಯಾವಾಗ ಅಡುಗೆ ಚಂದ ಚಂದ ಉಳ್ಳಿ ಅಲ್ಲತ್ತನ್ರಿ ಅಂದವ. ದಿನ ಬೋರ್ ಆಗ್ಯಾನಂತವ. ಅಂಡಾ ರೈಸ್ ದಾಲ್, ಅಂಡಾ ರೈಸ್ ದಾಲ್ ತಿಂದು ಸಾಕಾಗ್ಯದಂತ ಅವನಿಗೆ. ನೋಡ್ರಿ, ಊಟದು ಮುಗಿಸ್ಕೊಂಡು ಇಬ್ರು ಸಾಬ್ರ ಹೆಂಗೆ ಮಕ್ಕೊಂಡ್ರು ನೋಡ್ರಿ ಮಸ್ತ್ ಅನ್ನತ್ತ. ಈಗ ನಾನು ಸ್ವಲ್ಪ ಮಕ್ಕೊಂಡೀನಿ. ಬಟ್ ಈಗ ನಂಗೆ ನಿದ್ದೆ ಬರಲ್ಲಾಗ್ಯದ್ರಿ. ಈಗ ನಂಗೆ ಸ್ವಲ್ಪ ಜರ ಜರ ಜ್ವರ ಬಂದಂಗೆ ಆಗ್ಲಕತ್ತದ್ರಿ. ಬಟ್ ಮಾರ್ಕೆಟಿಗೆ ಹೋಗ್ಬೇಕು, ಮನ್ಯಾಗ ಏನೂ ತರಕಾರಿ ಇಲ್ಲ, ಏನಿಲ್ಲ, ಸ್ವಲ್ಪ ಸಾಮಾನುಗಳು ತರಬವ. ಇವ್ರು ಟ್ಯೂಷನ್ ಬಿಟ್ಟು ಕೇಸಿಂದ ಹೋಗಿ ಸ್ವಲ್ಪ ತರಕಾರಿ ಅದು ಟಮಾಟೆ ಅದು ತೊಗೊಂಬರ್ತೀನಿ ರೀ. ಏನಿಲ್ಲ, ಎಲ್ಲ ಖಲಾಸ ಬಿಟ್ಟವ್ರಿ ಮನ್ಯಾಗ. ಈಗ ಚಳಿನೂ ಒಂದು ಸ್ವಲ್ಪ ಯಾಕೋ ಜಾಸ್ತಿ ಆದಂಗೆ ಅನ್ಸ್ಲಕತ್ತದ್ರಿ. ಈಗ ಹೀಟ್ರ್ ಹಚ್ಕೊಂಡು ಶಿಸ್ತನ್ನತ್ತ ಮಕ್ಕೊಂಬಿಟ್ಟಿವಿ ನೋಡ್ರಿ ಮೂರು ಜನ. ಅವ್ರ ಪಪ್ಪನೂ ಹೋಗ್ಯಾರ ಇವತ್ತು ಆಫೀಸಿಗೆ. ನೋಡ್ರಿ, ಕಷ್ಟ ಬರಲಿ ಸುಖ ಬರಲಿ ರೀ, ಏನೇ ಇರಲಿ ರೀ ಫ್ರೆಂಡ್ಸ, ಎಲ್ಲ ಎದ್ದು ಮಾಡಲೇಬೇಕಾಗ್ತದೆ ರೀ, ಹೌದಿಲ್ಲ? ಕಷ್ಟ ಅದ ಅಂದ ಕೇಸಿಂದ್ರ ಅಳ್ಕೋತ ಕರ್ಕೋತ ಕುಂತೇವು ಅಂತಂದ್ರೆ ಜೀವನ ನಡೆಯಲ್ಲ, ಹೌದಿಲ್ಲ? ನಾ ಮಾಡಬೇಕು ಬಿಟ್ಟರೆ ಸಂತೋಷ ಮಾಡಬೇಕು, ಹೌದಿಲ್ಲ? ಬೇರೆ ಯಾರಂತೂ ಮಾಡಕ್ಕೆ ಬರಲ್ಲ, ಏನು ಮಾಡಲ್ಲ. ಈವನ್ ಸುಮ್ಮ ಒಂದು ಫೋನ್ ರೀ, ಒಂದು ಫೋನ್ ಮೊದಲು ಹಚ್ಚಂಗಿಲ್ಲ ರೀ. ನಮ್ಮೋರು ತಮ್ಮೋರು ಅನ್ನೋರು ಅವ್ರು ಇದ್ರೂ ಇರ್ಲಾರ್ದಂಗೆ ಅಂತಾರಲ್ರಿ ಹಂಗೆ. ಪರವಾಗಿಲ್ಲ, ನಡೀತದ. ಎಲ್ಲರಿಗೂ ಒಂದೇ ಟೈಮ್ ಇರಲ್ಲ, ಹೌದಿಲ್ಲ? ಸಮಯ ಬಂದಂಗೆ ಹೋಗೋದ್ರಿ, ಹೌದಿಲ್ಲ? ಬಟ್ ಇವೆಲ್ಲ ದಿನಗಳು ನೆನಪಿರ್ತಾವ್ರಿ, ಒಂದಲ್ಲ ಒಂದಿನ ಎಲ್ಲ ಹೊರಗೆ ಬಂದೇ ಬರ್ತಾವಲ್ರಿ. ಇರಲಿ ಬಿಡ್ರಿ. ಬಟ್ ನೀವೆಲ್ಲರೂ ಇಷ್ಟು ಪ್ರೀತಿ ತೋರಿಸ್ಲತ್ತೀರಲ್ರಿ, ಅದಕ್ಕೆ thank you so much ರೀ. ಹೃದಯಪೂರ್ವಕವಾಗಿ ಧನ್ಯವಾದಗಳು ರೀ ಎಲ್ಲರಿಗೂ. Thank you, thank you so much. ನಾ ಕೋಶಿಶ್ ಮಾಡಕತ್ತೀನಿ ರೀ ಫ್ರೆಂಡ್ಸ್, ನಾ ಹೇಳ್ಬೇಕು, ನಾ ಮಾಡಬೇಕು, ಹಂಗೆ ಹಿಂಗೆ ಎಲ್ಲ ಅಂತ ಕೇಸಿಂದ. ಬಟ್ ನನ್ನ ಕೈಲಿ ಆಗಲ್ಲಾಗ್ಯದ್ರಿ. ಕೈ ಮೈ ಎಲ್ಲ ಫುಲ್ ಪಾದ ಹಿಡ್ಕೊಂಡು, ಲಿಟ್ರಲಿ ಇವೆಲ್ಲ ಗಲ್ಲ ಹಿಡ್ಕೊಂಡು, ದೌಡಿ ಹಲ್ಲು ಹಿಡ್ಕೊಂಡು ಮೊದಲು ನನಗೆ ಬ್ಯಾನಿ ಆಲತ್ತವ ನೋಡ್ರಿ ಫ್ರೆಂಡ್ಸ್. ಈಗ ಜಾಸ್ತಿ ಹೊತ್ತಿಗೆ ಫೋನ್ ಹಿಡ್ಕೋದಾಗಲ್ಲ ಆಗ್ಯದ ನನ್ನ ಕೈಯಾಗ. ಏನು ಮಾಡಲಿ ರೀ? ಸಂತೋಷ್ ಅವ್ರ ಆಫೀಸ್ನಾಗ ಇವತ್ತು ಮೀಟಿಂಗ್ ಅದ, ಅವ್ರು ಸರ್ ಬರಲೇಬೇಕು ಆಫೀಸಿಗೆ ನೀ ಎಲ್ಲಕತ್ರ. ಹಂಗಂದು ಸಂತೋಷ್ ಆಫೀಸ್ಗೆ ಹೋಗ್ಯಾನ. ನೋಡಮ್ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿನ, ಹೌದಿಲ್ಲ?
ನೋಡ್ರಿ, ಇಬ್ರು ಸಾಬ್ರಿಗೆ ಏನೋ ನಿದ್ದೆ ಹೊಂಟದ. ಈಗ ಅಮ್ಮ ಒಂದು ಕಡೆ ನಿಂತೋರಿ, ಚಲೋ ಓದ್ರಿ, ಪೇಪರ್ ಹೊಂಟಾವೇನು ಹೇಳ್ತೀನಿ. ಹಾಂ, ಏನು ಹೇಳ್ತೀನಿ, ಕೇಳಿಸ್ಲತ್ತದಿಲ್ಲ? ಬಾಯ್.
ಬಾಯ್.
ಬಾಯ್. ಆಯ್ತು ನೋಡ್ರಿ, ಅವರಿಬ್ರು ಹೋದ್ರೀಗ ಟ್ಯೂಷನ್ಗೆ. ನಾ ಏನು ಮಾಡ್ತೀನಿ ರೀ, ಒಂದಿಷ್ಟೀಗ ಮಾರ್ಕೆಟ್ಗೆ ಹೋಗಿ ಒಂದಿಷ್ಟು ತರಕಾರಿ ಗಿರ್ಕಾರಿ ತೊಗೊಂಡು ಬರ್ತೀನಿ ಹೋಗಿ. ಈಗ ಒಂದು ಸ್ವಲ್ಪ ಎದ್ದೀನಿ ರೀ, ಮತ್ತು ನಾ ಮಕ್ಕೊಂಡಲ್ರಿ, ನಾ ಮಕ್ಕೊಂಡೇ ಬಿಡ್ತೀನಿ ರೀ ಫ್ರೆಂಡ್ಸ್. ನಾನು ಮಾರಿ ನೋಡ್ಲತ್ತೀರಲ್ರಿ, ಯಾವ ಟೈಪ್ ಆತದ್ರಿ ಹೋದೆ. ನನ್ನ ಮಾರಿ ನನಗೆ ನೋಡೋಕ್ಕಾಗಲ್ಲಕ್ಕೆ ಅದು ನೋಡ್ರಿ. ನಾನು ಈಗ ಆಟೋ ಮಾಡ್ಕೊಂಡೀನಿ, ನಡ್ಕೊಂಡು ಹೋಗೋದ್ರೆ ಬಿಲ್ಕುಲ್ ಆಗಲ್ಲ ನಂಗೆ. ಅಲ್ಲಿ ಸ್ವಲ್ಪ ಫ್ರೆಶ್ ತರಕಾರಿ ಸಿಗ್ತದಲ್ರಿ, ಹಂಗಂತ ಕೆಸನಾಗ ಆ ಕಡೆ ಹೋಗ್ಲಕತ್ತೀನಿ ರೀ ನಾ. ಇದು ಶಾರ್ಟ್ ಕಟ್ ಅದ ನೋಡ್ರಿ, ಈ ಕಡೆಯಿಂದ ಹೋಗ್ಲಕತ್ತೀವಿ. ಇಲ್ಲಿ ಗೋಬಿ ತೊಗೊಂಡೀನಿ, 15 ರೂಪಾಯಿ ಕೆಜಿ ಅಲ್ಲತ್ತಾರ. 1 ಕಿಲೋ ಗೋಬಿ ತೊಗೊಂಡೀನಿ ರೀ. ನೋಡಮ್ ಈಗ ಟಮಾಟೆ ಅದು ಎಲ್ಲ ತೊಗೊಂಬ್ರಿ, ಬೇರೆ ತರಕಾರಿ ತೊಗೊಂಡು ಹೋಗಮ್ರಿ ಈಗ. ಅದೆಲ್ಲ ಸಾಮಾನ ರೀ, ಅದೆಲ್ಲ ತಾಜಾ ತಾಜಾ ಅವ ರೀ. ನೋಡಮ್ ತಗೊಂಬ್ರಿ. ಇಲ್ಲಿಗ ಟಮಾಟ ತಗೋಲಕತ್ತೀನಿ ನೋಡ್ರಿ ನಾ ಈಗ. ಬಡ ಬಡ ಈಗ ಟಮಾಟ ತೊತ್ತೀನಿ ಇಲ್ಲಿ. ನಾನು ನೋಡ್ರಿ ಇಲ್ಲಿ 1 ಕಿಲೋ ಪಾಲಕ್ ತೊಗೊಂಡೀನಿ ನೋಡ್ರಿ. ಅವರೇ ಕಟ್ ಮಾಡಿ ಕೊಡ್ತಾರೆ. अच्छे से साफ करके देखना. ನೋಡ್ರಿ, ಕಟ್ ಮಾಡಿ ಕೊಡ್ಲತ್ತಾರ. ನೋಡ್ರಿ, ಇದ್ರಾಗ ಇದೊಂದು ಸೀರೆ ತಗೋಬೇಕಲ್ಲತ್ತೀನಿ ರೆಡ್ ಕಲರ್ದಾಗ. ಯಾವ್ ತಗೋಲಿ ಗೊತ್ತಾಗಲ್ಲಾಗ್ಯದ. ಯಾವ್ ತಗೋಲಿ, ಯಾವ್ ತಗೋಲಿ ಅಂತಲ್ಲತ್ತೀನಿ. ಭಾಳ ದಿನ ಐತ್ರಿ ಇಂಥವ್ ಸೀರೆ ಹಾಕೋಬೇಕಂತ ಭಾಳ ಖಾಯ್ಷ್ ಅಲ್ಲತ್ತದ ನನಗ. ಯಾವ್ ತಗೋಲಿ? ಚಿಕ್ಕು ಮಿಕ್ಕುಗ ಜಾಕೆಟ್ ತಗೋಬೇಕಲ್ಲತ್ತೀನಿ ರೀ. 300 ರೂಪಾಯಿ ಅಂತ ನೋಡ್ರಿ, 350 ಅಂತ ಬರ್ದಾರ ನೋಡ್ರಿ. ಯಾವ್ ತಗೋಲಿ ಎಲ್ಲತ್ತೀನಿ. ನೋಡ್ರಿ, ಈಗ ನಾ ಆಟೋದಾಗ ಕುಂತೀನಿ. ಇಷ್ಟು ಸಾಮಾನು ಗಿಮಾನ್ ತಗೊಂಡು, ತರಕಾರಿ ಗಿರ್ಕಾರಿ ಎಲ್ಲ ತಗೊಂಡು ಆಯ್ತು, ಈಗ ನಮ್ಮ ಮನೆಗೆ ಹೋಗ್ಲಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಟೈಮ್ ಒಂದು ಭಾಳ ಆಗ್ಬಿಟ್ಟದ್ರಿ. ಗಾಳಿ ಅಂದ್ರೆ ಗಾಳಿ ಬೀಸದ. ಫಸ್ಟ್ ತಲೆ ಕಟ್ಕೋತೀನಿ ರೀ ಚಂದ. ನಾನು ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಈಗ ತತ್ತಿ ತಗೊಳಕ್ ಬಂದೀನಿ ನೋಡ್ರಿ. ತತ್ತಿ ತಗೊಳಕ್ ಬಂದೀನಿ. ಇಲ್ಲಿ ಗೋದಾಮ್ ಅದ ನೋಡ್ರಿ ಇಲ್ಲಿ. ಅಲ್ಲೆಲ್ಲ ಪ್ಯಾಕ್ ಮಾಡ್ಲತ್ತಾರ. ಇಲ್ಲಿ ನೋಡ್ರಿ, ನಾ ಇಲ್ಲಿ ತತ್ತಿ ತಗೊಳಕ್ ಬಂದೀನಿ ನೋಡ್ರಿ. ಇವ್ರು ಕಟ್ ಕೊಡ್ಲತ್ತಾರ ಇಲ್ಲಿ ಅಣ್ಣ.
ನೋಡ್ರಿ, ತತ್ತಿ ತೊಗೊಂಡ, ಸೀರೆ ತೊಗೊಂಡ, ಡ್ರೆಸ್ ತೊಗೊಂಡ, ತರಕಾರಿ ತೊಗೊಂಡ, ಎಲ್ಲ ತೊಗೊಂಡು ಹೊಂಟೀನಿ ನೋಡ್ರಿ. ಈಗ ನಾ ಇಲ್ಲಿ ಗೋದಾಮ್ ನಿಂತ. ಬೆಳಕ್ ಬೆಳಕಿದ್ದಾಗ ಬಂದಿದ್ ನೋಡ್ರಿ, ನಾ ಕತ್ತಲೆ ಐತ್ ನೋಡ್ರಿ ಈಗ. ಗೋಲಿ ಭಾಳ ನುಂಗ್ತೀನಲ್ರಿ, ನನ್ನ ಬಾಯಿ ಭಾಳ ಬತ್ತಕತ್ತದ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತನತ್ ಈಗ ಗರಂ ಗರಂ ಈಗ ಚಿಕನ್ ಸೂಪ್ ತಂದದ್ರಿ. ಈಗ ಚಿಕನ್ ಸೂಪ್ ಕುಡಿತೀವಿ ಈಗ ಮೂರು ಜನ. ಆಮ್ಯಾಗೆಲ್ಲ ಏನೇನು ಸಾಮಾನು ತಂದೀನಿ ಆಮ್ಯಾಗ ತೋರಿಸ್ತೀನಿ ರೀ. ನೋಡ್ರಿ, ಇಬ್ರು ಸಾಬರಿ ಟ್ಯೂಷನಿಂದ ಬಂದಾರ, ಹ್ಯಾಂಗೆ ಮಾರಿ ಮಾಡ್ಕೊಂಡು ಕೂತಾರ ನೋಡ್ರಿ ಈಗ. ಅವ್ರಿಗೆ ಕರ್ಕೊಂಡು ಹೋಗಿಲ್ಲ ಅಂತ ಕೇಸಿನ, ಅವ್ರಿಗೆ ಕರ್ಕೊಂಡು ಹೋಗಿಲ್ಲ ಅಂತ.
ಎಲ್ಲೋ ಕ್ರಿಮಿನಲ್. ಇದು ಬ್ಲೂ ಕ್ರಿಮಿನಲ್, ಇದು ಯೆಲ್ಲೋ ಕ್ರಿಮಿನಲ್, ಇನ್ನೊಂದು ರೆಡ್ ಕ್ರಿಮಿನಲ್ ಗೊತ್ತಿಲ್ಲ.
ನೀನೇ ಇದೆ ಅದು, ಬಾ ಬರ್ರಿ.
ಕ್ರಿಮಿನಲ್ ಅರೆ ಫ್ರೀ ಫೈರ್ನಾಗ ಇರ್ತಾವ ಬಂಡಲ್.
ಸಾಮಾನುಗಳು ನೋಡ್ರಿ ಎಲ್ಲ ಹಿಂಗೆ ಇಟ್ಟೀನಿ.
Red criminal.
ಫಸ್ಟಿಗೆ ಫಸ್ಟ್ ಸೂಪ್ ಕುಡಿಯಮ್ರಿ, ಆಮ್ಯಾಗ ಮುಂದಿನ ಕಾರ್ಯಕ್ರಮ. ನೋಡಿ ಫ್ರೆಂಡ್ಸ್, ಈಗ ಮಸ್ತ್ ಅನ್ನತ್ತೆ ಈಗ ಚಿಕನ್ ಸೂಪ್ ಹಾಕೊಂಡಿವಿ ನೋಡ್ರಿ. ಈಗ ಮೂರು ಜನ ಕುಡಿತೀವಿ ಬರ್ರಿ, ಈಗ ಚಿಕನ್ ಸೂಪ್ ಕುಡಿಯಮ್ರಿ. ಹೆಂಗದ್ರಿ ಟೇಸ್ಟ್?
ಮಸ್ತ್ ಅದ, ಮಸ್ತ್ ಅದ.
ಚಂದದ ಚಂದ, ಟೇಸ್ಟ್ ಚಂದದ. ಇಲ್ಲಿ ನಮ್ಮ ಸೊಸೈಟಿ ಮುಂದೆ ಒಂದೆರಡು ಮೂರು ಬಂಡಿದವ್ರ ಭಾರಿ ಚಂದ ಮಾಡ್ತಾರೆ ಅವರೆಲ್ಲ ತತ್ತಿದವರು.
ನೀವು ಕೂಡ ಕಡಕ.
ಚಿಕನ್ ತಗೋರಿ, ಚಿಕನ್ ಫ್ರೈ ತಗೋರಿ, ಮಟನ್ ಫ್ರೈ ತಗೋರಿ, ಮೋಮೋಸ್ ತಗೋರಿ, ಏನು ಬೇಕೆಲ್ಲ ನಮ್ಮ ಸೊಸೈಟಿಗೆ ಹೊರಗೆ ಮಸ್ತ್ ಬಂಡಿಗಳು ಇಟ್ಟಾರಿ, ಎಲ್ಲ ಅಲ್ಲೇ ಸಿಗ್ತಾವೆ. ಹೌದಿಲ್ಲ ಮಮ್ಮ? ಮಿಕ್ಕು ಹೋಗಲ್ಲ, ಇದಕ್ಕೆ ಪಾರ್ಸೆಲ್ ಮಾಡಿಸ್ಕೊಂಬಂದನು.
ಅದೆಲ್ಲ ಮಮ್ಮಿಗೆ ಪಾಲಕ್ ತೊಳಿತಾಳ.
ನಾ ಅಲ್ಲಿ ಕಟ್ ಮಾಡಿಸ್ಕೊಂಬಂದಿದ್ದೆ ಫ್ರೆಂಡ್ಸ್. ಈಗ ಬಡ ಬಡ ಬಿಸಿ ಈಗ ಪಾಲಕ್ ತೊಳೆದು ಇಟ್ಟಲ್ಲಿ ನೀರು ಜಾಂತದ. ಆಮೇಲೆ ಚಪಾತಿ ಹಿಟ್ಟು ನಾದ್ಕೊಂಡು ಒಂದಿಷ್ಟು ಭಾಂಡೆ ಅವ ಈಗ ಇಲ್ಲಿ ಬಡ ಬಡ ಇವಿಸಿ ಈಗ ಭಾಂಡೆಯನ್ನು ತೊಳ್ಕೊತೀನಿ ರೀ ಫ್ರೆಂಡ್ಸ್. ಒಂದಿಷ್ಟು ಪಾಲಕ್ ಮತ್ತಂದ್ರೆ ಒಂದಿಷ್ಟು ಬಿಸಿ ಬಿಸಿ ಫುಲ್ಕೆ ಮಾಡಿಬಿಟ್ಟಲ್ರಿ. ಆಯ್ತು, ಸಂಜೆದು ಊಟ ಕಂಪ್ಲೀಟ್ ಆಗ್ಬಿಡ್ತದೆ ನೋಡ್ರಿ. ನೋಡ್ರಿ ಈಗ ಚಂದನತ್ತ ಒಂದು ನಾಲ್ಕೈದು ನೀರಾಗ ಪಾಲಕ್ನು ತೊದೇನಿ, ಮತ್ತಂದ್ರೆ ಬೆಳ್ಳುಳ್ಳಿ ಮೆಣ್ಸಿನ್ಕಾಯಿನೂ ಇಟ್ಟೀನಿ ಈಗ ಪಲ್ಯ ಮಾಡೋ ಸಲುವಾಗ. ನೋಡ್ರಿ ಈಗ ಚಿಕ್ಕು ಮಿಕ್ಕು ಇಲ್ಲಿ ಇಬ್ರು ಓದ್ಕೋತ ಕುಂತಾರ, ಅವ್ರಿಬ್ರು ಓದ್ಕೋತ ಕುಂದ್ರಿ. ನಾ ಏನು ಮಾಡ್ತೀನಿ, ಬಡ ಬಡ ಪಲ್ಯ ಚಪಾತಿ ಅವಿಸ್ ಭಾಂಡೆ ತೊಳ್ಕೊಂಬಿಡ್ತೀನಿ ರೀ. ನನಗೂ ಆಗಲ್ಲಾಗ್ಯದ, ಬಟ್ ಅವ್ರ ಪಪ್ಪ ಬಂದೇ ಮಾಡ್ಬೇಕಾದ, ಇದ್ರಕ್ಕಿಂತ ಬೆಸ್ಟ್ ನಾನೇ ಮಾಡ್ಕೊಂಬಿಡ್ತೀನಿ ರೀ ಈಗ ಜಲ್ದಿ ಜಲ್ದಿ ಎಲ್ಲ ಕೆಲಸ. ಚಿಕ್ಕು ನೀ ಏನು ಮಾಡತ್ತಿದ್ ಮಮ್ಮ?
ಸೈನ್ಸ್.
ಹಾಂ ಮಿಕ್ಕು ನೀನು?
ಸೈನ್ಸ್. ಇಂಗ್ಲೀಷ್.
ಸರಿ ಸರಿ, ಮಾಡಿ ಮಾಡಿರಿ.
ಮಮ್ಮಿ, ಕನ್ನಡದಾಗ ಇರ್ತದ NCERT?
ಹ್ಞೂ, ಎಲ್ಲ ಕಡೆಗೆ ಇರ್ತದೆ, ಕನ್ನಡದಾಗೂ ಇರ್ತದೆ, ಎಲ್ಲ ಕಡೆಗೂ ಇರ್ತದೆ.
NCERT.
ಕನ್ನಡದಾಗ ಇಲ್ಲ ಅಂತ ತಿಳ್ಕೊಂಡಿದ್ದೀನಿ, ಕರ್ನಾಟಕದಾಗ ಎಲ್ಲ ಟಾಪ್ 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 ಹುಷಾರಿದ್ದವ್ರಾರ. ಚಲೋ ನೀವು ಕೆಲಸ ಮಾಡಿರಿ ಇಬ್ರು ಬಡ ಬಡ.
ಇಲ್ಲ, NCERT books ಅವ ಕನ್ನಡದಾಗ?
ಎಲ್ಲ ಇರ್ತಾವಲ್ ಭೀ, ಚಲೋ ಮಾಡಿರಿ.
ಕಮೆಂಟ್ ಮಾಡಿ ಹೇಳರಿ.
ಚಲೋ ಆಯ್ತು, ಹೇಳ್ತಾರೆ ಅವ್ರು ಕಮೆಂಟ್ ಮಾಡಿ, ನೀವು ಓದ್ರಿ ಇಬ್ರು. ಮಿಕ್ಕು ಆಟ ಆಡಬಾರ್ದು ಓದೋ ಟೈಮ್ನಾಗ ಯಾವಾಗ ಭೀ. ನನಗೆ ಏಸಲ್ಲ ನೀನು ಓದೋ ಟೈಮ್ನಾಗ ಸೀರಿಯಸ್ ಆಗಿ ಓದ್ಬೇಕಷ್ಟೇ.
ನೋಡಿ ಗಾಯ್ಸ್, ಎಲ್ಲ ಮಮ್ಮಿಗೆ ಬಂಡ ತೊಳಿತಾಳ.
ಬಡ ಬಡ ಈಗ ಭಾಂಡ ತೊಳ್ಕೊತೀನಿ ರೀ ಫ್ರೆಂಡ್ಸ. ತೊಳ್ಕೊಂಡು ಬಡ ಬಡ ಒಂದು ಕಡೆ ಪಲ್ಯ, ಒಂದು ಕಡೆ ಚಪಾತಿ ಮಾಡ್ತೀನಿ. ಯಾಕೋ ಕಾಲು ಭಾಳ ಬ್ಯಾನಿ ಅಲ್ಲತ್ತದ, ಯಾಕೋ ಮೀರ್ದಂಗೆ ಆಲತ್ತದೇನು. ಹೋಗಿ ಕುಂದರ್ಲಿ, ಏನು ಅಡುಗೆ ಮಾಡಲಿ ಅಲ್ಲತ್ತೀನಿ. ನೋಡ್ತೀನಿ ರೀ ಏನು ಮಾಡ್ತೀನಿ ಅಂತ.
ಗಾಯ್ಸ್, ಈಗ ನಮ್ಮ ಮಮ್ಮಿಗೆ ಸಾಲಿ ಬಟ್ಟೆ ಮತ್ತು ಬಟ್ಟೆಗಳು ಹಾಕ್ಲತ್ತಾಳ.
ಈಗ ಸುಮ್ಮ ಬಟ್ಟೆ ಒಗೆದು ಬಿಡ್ತೀನಿ. ಈಗ ಹಾಕ್ಬಿಟ್ಟಲ್ರಿ, ಮುಂಜಾನೆ ನೀರು ಬರ್ತಾವಲ್ರಿ, ಮತ್ತೆ ಹಿಂಡ್ಲಕ್ಕೆ ಬರ್ತದೆ ಹೋಗಿ. ನಾರೇ ಹಿಂಡ್ತೀನಿ ಅಂದ್ರೆ ಪಪ್ಪಾರೇ ಹಿಂಡ್ ಬಿಡ್ತಾರೆ. ಸುಮ್ಮ ಬಡ ಬಡ ಆತದ.
ನೋಡಿ ಫ್ರೆಂಡ್ಸ್, ಪಪ್ಪ ಬಂದಾರ.
ಬಂದರು ಬಂದರು.
ಭಯಂಕರ ಐತಿ. ಏನು ನೋಡ್ದ?
ಮಷೀನ್ ಹಚ್ಚಿ.
ಅಲ್ಲಿ.
ಅಪ್ಪ ಕಾಲು ಹೋಗಿ ನೋಡ್ತಾನೆ ನಿಂತೀನಿ ಫುಲ್.
ಮಮ್ಮಿ, ಪಾಪ ನೋಡ, ಮಮ್ಮಿ ಏನೇನ್ ತಗೊಂಬಂದಾಳ.
ಈ ಜರ ಆರಾಮ್ಸೆ ಕುಂತ.
ರೊಕ್ಕ ಜಾಸ್ತಿ ಪಟ್ಟಣ ಬಲ್ಲಿ.
ಮಮ್ಮಿ ಏನ್ ಮಾಡ್ತಾಳ ನೋಡ್ರಿ. ಮಮ್ಮಿ ಏನ್ ಮಾಡ್ಲತ್ತಿ?
ಪಾಲಕ್ ಪಲ್ಯ ಮಾಡತ್ತೀನಿ ರೀ. ಇಲ್ಲ ಇದ್ರಾಗ ಅಂದ್ರೆ ನೋಡ್ರಿ, ಉಪ್ಪು ಮತ್ತಂದ್ರೆ ಮೆಣ್ಸಿಕಾಯಿ, ಬೆಳ್ಳುಳ್ಳಿ ಚಂದ ಪೀಸ್ಕೊಂಡಿನಿ. ಪಾಲಕ್ನು ನಾಲ್ಕೈದು ನೀರಾಗ ತೊಳೆದು ಮಾಡಿ ಇಟ್ಟೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಎಣ್ಣೆನೂ ಗರಂ ಆಗ್ಯ ಚಂದನತ್ತ. ಈಗ ನಾನು ಮಾಡ್ತೀನಿ ಅಂದ್ರೆ ಈಗ ಚಂದನತ್ತ ಈಗ ಪಲ್ಯ ಫ್ರೈ ಮಾಡೋದು. ನೋಡ್ರಿ, ಎಣ್ಣೆ ಹೆಂಗಲತ್ತ. ಇದ್ರಾಗ ಏನು ಮಾಡ್ತೀನಿ ರೀ, ಸ್ವಲ್ಪ ಅರ್ಶಿಣ ಹಾಕ್ತೀನಿ ರೀ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತೀನಿ ರೀ. ಒಂದು ಜರಾನು ಇದು ಫ್ರೈ ಅಲ್ರಿ. ಆಯ್ತು, ಈಗ ಪಾಲಕ್ ಹಾಕ್ಬಿಟ್ಟು ಗರ ಗರ ತಿರುಗಿಸ್ಬಿಡ್ತೀನಿ ಮತ್ತು ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ ನೋಡ್ರಿ ನಾನು.
ನೋಡ್ರಿ, ಈ ಕಡೆ ಪಲ್ಯ ನಡೆದದ, ಇಲ್ಲಿ ಈ ಕಡೆ ರೊಟ್ಟಿ ನಡೆದವ.
ಮಸ್ತ್ ಅನ್ನತ್ತ ಬಿಸಿ ಬಿಸಿ ರೊಟ್ಟಿ ಮತ್ತಂದ್ರೆ ಪಾಲಕ್.
ಇವ್ ಹಣಿಕೆ ನೋಡ್ಕೊತಾನೆ ಬಂದಿಲ್ಲಿ.
ನೋಡಿ ಫ್ರೆಂಡ್ಸ್, ಈಗ ಊಟ ಮಾಡಕತ್ತೀವಿ ನೋಡ್ರಿ. ಈಗ ಬರ್ರಿ ಊಟ ಮಾಡಮೆ ಮಸ್ತ್ ಅನ್ನತ್ತ. ಇಲ್ಲಿ ನೋಡ್ರಿ, ಈಗ ಪಾಲಕ್ ಫ್ರೈ ಮಾಡೀನಿ ರೀ. ಎಕ್ದಮ್ ಟೇಸ್ಟಿ ಟೇಸ್ಟಿ ಪಾಲಕ್ ಫ್ರೈ ಮಾಡೀನಿ, ಮತ್ತಂದ್ರೆ ಬಿಸಿ ಫುಲ್ಕೆ ಮಾಡೀನಿ. ಇದನ್ನು ಬೆಳಗ್ಗೆ ಲೆಮನ್ ರೈಸ್ ಮಾಡಿದಲ್ರಿ, ನಮ್ಮ ಸಾಬರಿಗೆ ಕಟ್ಟಿದ. ಹಿಂಗೆ ಒಯ್ದು ಆಫೀಸ್ ಫ್ರಿಜ್ನಾಗ ಇಟ್ಟಾನಂತ್ರಿ. ಹಿಂಗೆ ಫ್ರಿಜ್ನಾಗಿಂದ ಮನೆಗೆ ವಾಪಸ್ ತೊಗೊಂಡು ಬಂದ್ಬಿಟ್ಟಾನ್ರಿ ಅವ. ಯಾಕಂದ್ರೆ ಹೇಳ್ತೀನಿ ನಿಂದರಿ ಜರ. ನೀ ಹಿಂಗೆ ಒಯ್ದು ಹಿಂಗೆ ಅದು ಅನ್ನ ಯಾಕೆ ವಾಪಸ್ ತಂದು ಹೇಳು?
ಆಫೀಸ್ನ ಬಿರಿಯಾನಿ ಇತ್ತು.
ಯಾವ ಬಿರಿಯಾನಿ ಇತ್ತು?
ಹಂಡಿ ಬಿರಿಯಾನಿ.
ಹಂಡಿ ಬಿರಿಯಾನಿ ತಿಂದಾನಂತ್ರಿ ಅವ. ಹಂಗಂತ ಕೇಸಿ ಅಂದ್ರೆ ಫ್ರಿಜ್ನಾಗ ಹೋಗಿ ಇಟ್ಟಿದ, ಹಂಗೆ ವಾಪಸ್ ತೊಗೊಂಡ್ ಫ್ರಿಜ್ನಾಗ ಇಟ್ಕೊಂಡ್ ನೋಡ್ರಿ. ತೋ ಈಗ ನಾವು ಊಟ ಮಾಡಕತ್ತೀವಿ ನೋಡ್ರಿ. ಬರ್ರಿ ಈಗ ಊಟ ಮಾಡಮ್ರಿ ಎಲ್ಲರೂ ಕಲ್ತು.
ನೋಡ್ರಿ, ನಮ್ದು ಊಟ ನಡ್ದ. ಪಾಲಕ್ ಪಲ್ಯ, ರೊಟ್ಟಿ ಮಸ್ತ ಫ್ರೈ ಮಾಡ.
ಮಸ್ತ್ ಸ್ಪೈಸಿ.
ಚಿಕ್ಕು ಮಕ್ಕೊಂಬಿಟ್ಟಿದ್ರಿ ಎಬ್ಸಿ ಅವನಿಗೆ. ಹೆಂಗಾಗ್ಯದ ಮಮ್ಮ? ನೋಡ್ರಿ, ಅಲ್ಲಿ ಇಬ್ರು ಸಾಬರಿಗೆ ಮ್ಯಾಗ ಮಕ್ಕೊಂಡ್ಬಿಟ್ಟಾರ ನೋಡ್ರಿ. ನಮ್ಮದು ಊಟದು ಆಯ್ತು, ಎಲ್ಲ ಆಯ್ತು, ಮಸ್ತನತ್ತ ಶಿಸ್ತನತ್ತ. ತೋ ಕೆಲವೊಂದು ಜನ ನಮ್ಮವರು ತಮ್ಮವರು ಅನ್ನೋರಿಗೆ ಆರಾಮಿಲ್ಲಂತ, ಮತ್ತು ಕೆಲವೊಂದು ಜನಕ್ಕೆ ಏನೇನೋ ಆಗ್ಯದಂತ. ಸೊ ನನ್ನ ಬಗ್ಗೆ ಯಾರು ಕಾಳಜಿ ಮಾಡಲ್ಲ ಅಂತಂದ್ರೆ ನಾ ಆನ್ ಕ್ಯಾಮ್ರಾ ಹೇಳಕ್ಕೆ ಇಷ್ಟಪಡ್ತೀನಿ, ನಾನು ಯಾರ ಬಗ್ಗೆನೂ ಕಾಳಜಿ ಮಾಡಲ್ಲ ಇನ್ನು ಮುಂದೆ. ಯಾಕಂದ್ರೆ ನಾನು ಈಗ ದುನಿಯಾ ಹ್ಯಾಂಗೆ ಕಲಿಯುಗದಾಗ ಇರ್ಬೇಕಂತಂದ್ರೆ ಕಲಿಯುಗನಂಗೆ ಪಾಠ ಕಲಿಬೇಕಂತ್ರಿ. ಸೊ ಅದೇ ರೀತಿ ಕಲಿಯಮ್ರಿ. ನಾವು ಟ್ರೈ ಮಾಡಕ್ಕೆ ಚಾಲೂರೇ ಮಾಡೀನಿ, ಬಟ್ ಎಷ್ಟು ಪಾಸಿಬಲ್ ಇದ್ರಾಗ ನಾ ಸಕ್ಸಸ್ ಆಗ್ತೀನಿ ಅನ್ನೋದ್ರಿ ನನಗೆ ಗೊತ್ತಿಲ್ಲ. ಯಾಕಂದ್ರೆ ನನಗೆ ಯಾರು ತಿಳ್ಕೊಲ್ಲ ಅಂದ್ರೆ ನಾ ಯಾಕೆ ಊರು ಪಂಚಾಯತಿ ಮಾಡ್ಕೇಸಿ ಏನ್ರ ಅದೇನೋ ಆಗಿರಂತ ನಾ ಯಾಕೆ ಮಾಡ್ಕೊಳ್ಳ? ನಾನು ನನ್ನ ಫ್ಯಾಮ್ಲಿ ಜೊತೆ ಖುಷಿ ಖುಷಿಯಾಗಿರ್ತೀನಿ, ಹೌದು. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು, ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ಸ್ಪೆಷಲಿ ತಂದೆ ತಾಯಿ ಮರ್ಯಾದೆ ಕೊಡ್ರಿ. ತಂದೆ ತಾಯಿ ಮರ್ಯಾದೆ ಕೊಟ್ಟರೆ ನಮ್ಗೊಂದು ವ್ಯಾಲ್ಯೂ ಅದ, ಇಲ್ಲಾಂದ್ರೆ ನಮ್ಗೊಂದು ಯಾವ ಹಳಿ ನಾಯಿ ಕೇಳಲ್ಲ, ಹೌದೇ? ತಂದೆ ತಾಯಿ ನಿಂತೆ ನಾವಿದ್ದೀವಿ ರೀ, ಹೌದೇ? ನಮ್ಮಿಂದ ತಂದೆ ತಾಯಿ ಇಲ್ಲ. ನಾವಿಬ್ರು ಏನು ತಪ್ಪು ಮಾಡೀವಿ ಅದು ಪ್ಲೀಸ್ ಯಾರೂ ತಪ್ಪು ಮಾಡೋಕೆ ಹೋಗಬೇಡ. ನನಗೆ ಭಾಳ ಜನ ಹೀಯಾಳಿಸಿ ಮಾತಾಡತ್ತೀರಿ, ನಿಮ್ಮ ತಂದೆ ತಾಯಿ ನೋವು ಕೊಟ್ಟಿದ್ದಕ್ಕೆ ನಿಂಗೆ ದೇವ್ರಿಗೆ ಶಿಕ್ಷೆ ಕೊಡ್ಲಕತ್ತಾನ, ನಿಂದು ಎರಡು ಕಿಡ್ನಿ ಢಮಾರ್ ಆಗ್ಯಾವ, ನಿಂದು ಹಂಗಾಗ್ಯದ, ನಿಂದು ಹಿಂಗಾಗ್ಯದ ಅಂತ ಕೇಸಿನ. ನಂಗೆ ಏನೂ ಪ್ರಾಬ್ಲಮ್ ಇಲ್ರಿ. ಆ ತಪ್ಪಿಗೆ ನಾ ಒಪ್ಕೊಲತ್ತೀನಿ. ಯಾವ ತಪ್ಪಿಗೆ ತಂದೆ ತಾಯಿ ನೋವು ಕೊಟ್ಟಿನ ಅದು ಹೊರತಾಗಿ ನಾ ಮದುವೆ ಆಗಿದ್ದು ನಾ ತಪ್ಪು ಮಾಡಿಲ್ಲ. ಯಾಕಂದ್ರೆ ನನ್ನ ಅತ್ತಿ ಮಾವನೂ ಒಳ್ಳೆಯವ್ರ, ನನ್ನ ಗಂಡನೂ ಒಳ್ಳೆಯವ್ರ, ನನ್ನ ಮಕ್ಕಳನ್ನೂ ಒಳ್ಳೆಯವ್ರ. ಬೇರೆಯವ್ರು ತೊಗೊಂಡು ನನಗೇನೋ ಅಡಾಸೆ ನಿಂತಿಲ್ಲ. ಬೇರೆಯವ್ರು ಹ್ಯಾಂಗೆ ಇರ್ಲಾಕ ಇರ್ಲಾಕ ನಂಗೆ ಅವ್ರ ಜೊತೆನೇ ಇರಲ್ಲ. ಅವ್ರು ತೊಗೊಂಡು ನಾನು ಏನು ಮಾಡಲಿ, ಹೌದಿಲ್ಲ? ಹೇಳಕ್ಕೆ ನಿಂತ್ರೆ ಭಾಳಷ್ಟು ಅದ ರೀ ಸುಮ್ಮನೆ. ಮತ್ತು ಈಗ ಒಂದು ಜರ ಆರಾಮ ಅಲ್ಲತ್ತದ, ಮತ್ತೆ ನೋಡಿ ಈಕಿ ಎಟ್ಟು ಮಾತಾಡ್ತಾ ಅಂತ ಹೇಳ್ತಾರೆ. ನಂಗೆ ಸುಮ್ಮನೆ ಬಿಡ್ತೀನಿ.
ಬಿಡು ಅಲ್ಲಿ ಬಿಡು ಈ ಕಡೆ ಸುಮ್ಮನೆ.
ತೋ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಎಲ್ಲರೂ ಚಂದಿರ್ರಿ ಅಷ್ಟೇ. ನಿಮ್ಮ ಫ್ಯಾಮ್ಲಿ, ನಿಮ್ಮ ಕುಟುಂಬ, ನಿಮ್ಮ ತಂದೆ ತಾಯಿ ಅಷ್ಟೇ ನಿಮ್ಮವ್ರಿ, ಮತ್ತು ಯಾರು ಯಾರಿಗೆ ಆಗಲ್ಲ ರೀ ಫ್ರೆಂಡ್ಸ್. ನಿಜವಾಗ್ಲೂ ಯಾರು ಯಾರು ಯಾರಿಗಾಗಲ್ಲ.